ಕೈಗೆ ತ್ರಿಶೂಲ ಕೊಡ್ತಾರೆ. ನಾವು ಮುಕ್ಕೊಂಡು ಕಣ್ಮುಚ್ಕೊಂಡ್ರೆ ನಮ್ಮ ಕಣ್ಮುಂದೆ ಮಿಂಚು ಇಲ್ಲ ಲೈಟು ಆ ಥರ ಬರಂಗೆ ಬೆಳಕಾಗುತ್ತೆ.
ಸರ್, ಅದು ಬಂದು ಎರಡು ಸಾವಿರದ ಎಂಟರಲ್ಲಿ ನಮಗೆ ಒಬ್ಬರು ಅಗೋರಿ ಇದ್ದಾರೆ, ಗೋಪಿ ಅಂದ್ಬಿಟ್ಟು, ಅವ್ರು ಶ್ರೀಶೈಲಮಲ್ಲಿದ್ದಾರೆ. ಅವರು ಹೇಳಿದ್ದು ನನಗೆ ಈ ಥರ ಅಲ್ಲಿ ಅಮ್ಮನ ನೆಲೆಸಿದ್ದಾಳೆ, ನನಗೂ ಗೊತ್ತಿಲ್ಲ ಎಷ್ಟು ವರ್ಷದಿಂದ ಅಂತ, ಅಲ್ಲಿ ನೀನು ಅಮ್ಮನಕ ಒಂದು ನೆರಳು ಮಾಡು.
ಹೇಳಿದ್ರು ಮೊದಲೇ ಜಾಸ್ತಿ ಆಗುತ್ತೆ ಕಡಿಮೆ ಆಗುತ್ತೆ ಅಂತ. ಇದ್ದಕ್ಕಿದ್ದಾಗೆ ಜಾಸ್ತಿ ಆಗಿದ್ದಕ್ಕೆ ಭಯ ಬಿದ್ದು ಬಂದು ಕೇಳ್ಕೊಂಡು ಹೋಗೋಣ ಅಂತ ಬಂದ್ರಿ. ಆ ಯಮ್ನೆಲ್ಲ ನಿವಾರಿಸೋಳೆ ನನ್ನ ಕೈ ಇಲ್ಲ ಅಂತ ಹೇಳ್ಬಾರ್ದು.
ಅದು ಪ್ರಪಂಚದಲ್ಲಿ ಯಾರೂ ಅಭಿಷೇಕ ಮಾಡೋಕೆ ದೇವ್ರಿಗೆ ಬಿಡಲ್ಲ. ಇಲ್ಲಿ ಬಂದಂಥ ಭಕ್ತಾದಿಗಳ ಕೈಯಲ್ಲಿ ಅಭಿಷೇಕ ಮಾಡೋಂಥ ಅವಕಾಶ ಇದೆ.
ಫಸ್ಟ್ ನಾವು ಯರ್ಪನಹಳ್ಳಿಯಿಂದ ಬಂಡೆಯಿಂದ ಬಂದಿದ್ದು. ನಾವು ಯೂಟ್ಯೂಬ್ ಚಾನಲಲ್ಲಿ ದೇವಸ್ಥಾನ ನೋಡ್ಕೊಂಡು ಬಂದಿದ್ದು. ಅಲ್ಲಿಂದ ಬಂದರೆ ಅಯ್ಯೋ ಹೆಂಗಿರುತ್ತೋ ಏನೋ ಅಂದ್ಕೊಂಡು ಬಂದ್ರಿ. ಇಲ್ಲಿ ಬಂದಮೇಲೆ ಅಮ್ಮ ಅವರ ಪವಾಡ ಗೊತ್ತಾಯಿತು, ಏನು ಎತ್ತ ಅಂತೆಲ್ಲ. ಫಸ್ಟು ಅವ್ರು ಕೇಳ್ತಾರೆ, ತ್ರಿಶೂಲ ಕೊಡ್ತಾರೆ. ಅದ್ರಲ್ಲಿ ನಮಗೆ ಗೊತ್ತಾಗುತ್ತೆ ಈ ಥರ ಒಬ್ರ ಮೇಲೆ ಮೈ ಮೇಲೆ ಬಂದು ಆ ಥರ ಹೇಳೋದೇನು ಇಲ್ಲ. ಇಲ್ಲಿ ಬಂದು ಅದ್ರ ಮೇಲೆ ನಮ್ಮ ಕೈಗೆ ತ್ರಿಶೂಲ ಕೊಡ್ತಾರೆ. ನಾವು ಮುಕ್ಕೊಂಡು ಕಣ್ಮುಚ್ಕೊಂಡ್ರೆ ನಮ್ಮ ಕಣ್ಮುಂದೆ ಮಿಂಚು ಇಲ್ಲ ಲೈಟು ಆ ಥರ ಬರಂಗೆ ಬೆಳಕಾಗುತ್ತೆ. ಅದರಲ್ಲಿ ನಮ್ಮ ಮನೆ ಬಗ್ಗೆ ನಮ್ಮ ಬಗ್ಗೆ ಎಲ್ಲ ನಮಗೆ ತಿಳಿಯೋ ಥರ ಈ ಥರ ಒಬ್ರ ಮೇಲೆ ಮೈ ಬಂದ ಮೇಲೆ ಬರೋದು ಹೇಳೋದು ಆ ಥರ ಏನಿಲ್ಲ. ನಮ್ಮ ಬಗ್ಗೆ ನಮಗೆ ಅರಿವಾಗೋ ಥರ ಈ ಥರ ದೇವಸ್ಥಾನ. ನಿಮ್ಗೇನಾದರೂ ಮಾಟ ಮಂತ್ರ ಪೀಡೆ ಪಿಶಾಚಿ ಆ ಥರ ಏನಾದರೂ ಇದ್ದರೆ ಇಲ್ಲೇ ಎಲ್ಲ ನಿವಾರಣೆ ಮಾಡ್ತಾರೆ. ಇಲ್ಲೇ ಒಂದು ಅಮ್ಮ ಸಮಾಧಿ ಇದೆ, ಅಲ್ಲೇ ಕರ್ಕೊಂಡೋಗಿ ಎಲ್ಲ ನಿವಾರಣೆ ಮಾಡೋದು. ನಿಮಗೆ ಯಾರು ದೇವ್ರು ಗೀವ್ರು ಬಂದು ಏನು ಮಾಡಲ್ಲ, ನಿಮ್ಮ ಕೈಯಲ್ಲೇ ನಿಮ್ಮಿಂದನೇ ಮಾಡಿಸ್ತಾರೆ. ನಾನು ಮಾಡಿಸ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ.
ನಾನು ಮಾಡಿಸ್ಕೊಂಡಿದ್ದೀನಿ, ನನಗೂ ಆಗೈತೆ. ನಾನು ಇದು ಬಂದಿರೋದು ಮೂರನೇ ಸತಿ. ಫಸ್ಟ್ನೇ ಸತಿ ಬಂದ ದೇವಸ್ಥಾನ ನೋಡ್ಕೊಂಡು ಹೋದ್ರಿ ಏನು ಅಂತ ಎಲ್ಲ ತ್ರಿಶೂಲದಲ್ಲಿ ಕೇಳ್ಕೊಂಡೋಗಿ, ನೆಕ್ಸ್ಟ್ನೇ ಸತಿ ಬಂದು ಎಲ್ಲ ಮಾಡಿಸ್ಕೊಂಡೋಗಿ ಇದು ಮೂರನೇ ಸತಿ ಬಂದಿರೋದು. ನನಗೂ ಸ್ವಲ್ಪ ಹೇಳಿದ್ರು ಮೊದಲೇ ಜಾಸ್ತಿ ಆಗುತ್ತೆ ಕಡಿಮೆ ಆಗುತ್ತೆ ಅಂತ. ಇದ್ದಕ್ಕಿದ್ದಂಗೆ ಜಾಸ್ತಿ ಆಗಿದ್ದಕ್ಕೆ ಭಯ ಬಿದ್ದು ಬಂದು ಕೇಳ್ಕೊಂಡು ಹೋಗೋಣ ಅಂತ ಬಂದ್ರಿ. ಆ ಯಮ್ನ ಎಲ್ಲ ನಿವಾರಿಸೋಳೆ ನನ್ನ ಕೈ ಇಲ್ಲ ಅಂತ ಹೇಳ್ಬಾರ್ದು, ಎಲ್ಲ ನಿವಾರಿಸೋಳೆ. ನೆನ್ನೆ ಇಲ್ದಿದ್ದು ಜಾಸ್ತಿ ಆಗಿತ್ತು, ಕೇಳ್ಕೊಂಡು ಹೋಗಿದ್ಕೆ ಈ ಥರ ಈ ಥರ ಅಂತ ತ್ರಿಶೂಲ ಕೊಟ್ಟು ನಮ್ಮ ಮನಸ್ಸಲ್ಲೇ ಹೇಳ್ಸಿದ್ಲ ಆ ಯಮ್ಮನು. ಇಲ್ಲೇ ಉಳ್ಕೊಬೇಕಂತ ಹೇಳೋರೆ, ಇಲ್ಲಿ ಉಳ್ಕೊತಾ ಇದ್ದೀವಿ. ಹ್ಞೂ ಒಳ್ಳೇದಾಗಿದೆ, ಇಲ್ಲ ಅಂತಲ್ಲ. ಎಲ್ಲ ಪೂರ್ತಿ ಇಪ್ಪತ್ತೊಂದು ದಿವಸ ಟೈಮ್ ಕೊಟ್ಟಿದ್ರು. ಇವಾಗ ಹತ್ತು ದಿವಸ ಆಗೈತೆ. ಹತ್ತು ದಿವಸಕ್ಕೆ ನಂಗೆ ಇಲ್ಲ ಒಂದು ಚೂರು ನೋವಿಲ್ಲ. ನಿನ್ನೆ ಜಾಸ್ತಿ ಆಗಿದ್ದಕ್ಕೆ ಬಂದ್ರಿ. ಆ ಯಮ್ಮನು ನಿವಾರಿಸ್ಕೊತೀನಿ ಅಂತ ಹೇಳಿದ್ದಾರೆ, ನಿವಾರಿಸ್ಕೊತಾರೆ ಅನ್ನೋ ನಂಬಿಕೆನೂ ಐತೆ. ಇನ್ನೂ ಜನ ಬರ್ಬೋದು, ಇಲ್ಲಿ ಬಂದಿರೋರು ಎಲ್ಲರೂ ನಿವಾರಿಸ್ಕೊಂಡೇ ಹೋಗೋದು. ಯಾರು ಅಯ್ಯೋ ನಿವಾರಿಲ್ಲ ಈ ಯಮ್ಮನು ಸುಳ್ಳು ಅಂತ ಹೇಳ್ಕೊಂಡು ಒಬ್ಬರು ಹೋಗಿಲ್ಲ. ಹಾಂ ನಿಜ ಬರುತ್ತೆ, ನೀವು ಬೇಕಾದ್ರೆ ಪ್ರಯತ್ನ ಪಡ್ಬೋದು, ನಿಜವಾಗ್ಲೂ ಬರುತ್ತೆ, ನಿಜವಾಗ್ಲೂ ಮಿಂಚು ಹೊಡೆಯುತ್ತೆ. ಅದು ಎಲ್ಲರಿಗೂ ಬರಲ್ಲ, ಬಂದರೆ ಆ ತ್ರಿಶೂಲ ಆಟ ಸಾಮಾನು ಆಗ್ಬಿಡುತ್ತೆ. ಅವ್ರು ಮೊದಲೇ ಹೇಳ್ತಾರೆ ಎಲ್ಲರಿಗೂ ಬರಲ್ಲಮ್ಮ, ಬಂದರೆ ಆಟ ಸಾಮಾನಾಗುತ್ತೆ. ಮನೇಲಿ ಒಬ್ಬರೋ ಇಬ್ರಿಗೋ ಬರುತ್ತಷ್ಟೇ. ಅದು ನನಗೆ ಬಂದಿತ್ತು, ನನಗೆ ಬಂದಿದ್ದು ನನಗೆ ನಿವಾರಣೆ ಆಯಿತು, ನನಗೆ ಅನುಭವ ಆಯಿತು. ಇನ್ನೇನಿಲ್ಲ ಅದ್ರ ಬಗ್ಗೆ ಏನೂ ಅನುಮಾನ ಇಲ್ಲ. ಆ ಯಮ್ಮನೆಲ್ಲ ನಿವಾರಿಸ್ಕೋತಾರೆ. ಅಮಾವಾಸ್ಯೆ ಪೌರ್ಣಮಿ ಅಂದಾಗ ರಕ್ತಾಭಿಷೇಕ ಮಾಡ್ತಾರೆ. ಇಲ್ಲಿ ಬರೋ ಭಕ್ತಾದಿಗಳ ಕೈಗೆಲ್ಲ ಅಭಿಷೇಕ ಮಾಡಿಸ್ತಾರೆ, ಒಬ್ಬರು ಇದಿಲ್ಲ. ಬರೋ ಮೂರೊತ್ತು ಅನ್ನದಾನ ನಡೀತಾನೇ ಇರುತ್ತೆ ಇಲ್ಲಂತೂ, ಇನ್ನೇನು ಇದಿಲ್ಲ. ಯಾರು ಬೇಕಾದ್ರೂ ಬಂದು ನಿವಾರಣೆ ಮಾಡ್ಕೊಂಡು ಹೋಗ್ಬೋದು, ಅನುಮಾನ ಬೀಳೋ ಅಂತ ಏನೂ ಇಲ್ಲ. ಇಲ್ಲಿ ಬಂದು ಫಸ್ಟ್ ಇಲ್ಲಿ ಆಚೆ ದೇವ್ರ ಹತ್ರ ಪೂಜೆ ಮಾಡಬೇಕು. ಬಂದು ಆಮೇಲೆ ಒಳಗಡೆ ಪೂಜೆ ಮಾಡೋಂಗಿಲ್ಲ, ನಮಸ್ಕಾರ ಹಾಕ್ಕೊಂಡು ಇದು ಮಾಡ್ಕೋಬೇಕು. ಇಲ್ಲೇ ಫಸ್ಟ್ ಪೂಜೆ ಮಾಡಿಕೊಂಡು ಒಳಗೋದ್ರೆ ಒಳಗಡೆ ತ್ರಿಶೂಲ ಕೊಡ್ತಾರೆ ಕೈಗೆ. ಅದು ಎಲ್ಲರಿಗೂ ಬರಲ್ಲ, ಮನೆಗೆ ಒಬ್ರಿಗೆ ಒಬ್ಬರು ಮಿಂಚು ಥರ ಇಲ್ಲ ಲೈಟ್ ಥರ ಬೆಳಕು ಬರುತ್ತೆ. ಆ ಬೆಳಕು ಬಂದಾಗ ನಿಮ್ಮ ಮನೇಲಿ ಏನು ಪ್ರಾಬ್ಲಮ್ ಐತೆ ಏನೈತೆ ಎಲ್ಲ ನಿಮಗೆ ಕೇಳ್ತಾರೆ ಕ್ವಶನು. ಅದು ನೀವು ಅನುಭವ ಪಟ್ಟಾಗ ಅದು ನಿಮ್ಗೆ ಗೊತ್ತಾಗುತ್ತೆ, ಇದ್ದರೆ ಗೊತ್ತಾಗುತ್ತೆ, ಇಲ್ಲ ಅಂದರೆ ಇಲ್ಲ.
ಅದು ಹೇಳ್ತಾ ಇಲ್ಲ, ಒಳಗಡೆ ತ್ರಿಶೂಲ ಹಿಡ್ಕೊಂಡು ಕೂತಾಗ ಈ ಥರ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಬೆಳಕು ಬರುತ್ತೆ. ಕಣ್ಣು ಮುಚ್ಚಿದ್ರೂ ಸೂರ್ಯನ ಬೆಳಕು ಅಥವಾ ಲೈಟ್ ಬೆಳಕಿಗೆ ಹೆಂಗಿದೆ ಅದೇ ಥರ ಬೆಳಕು ಬಂದು ಬೆಳಕಲ್ಲಿ ದೇವಾನ್ ದೇವತೆಗಳ ಜೊತೆ ಮಾತಾಡ್ಬೋದು. ನಾವು ಮನುಷ್ಯರ ಜೊತೆ ಇಲ್ಲ, ದೇವ್ರ ಜೊತೆ ನಾವು ಮಾತಾಡ್ಬೋದು. ಯಾವ ದೇವ್ರನ್ನಾಗಿರಲಿ ಕರೆದ ತಕ್ಷಣ ಬರ್ತಾರೆ, ಅದು ಏನು ಪ್ರಾಬ್ಲಮ್ ಇದೆ, ನಿಮ್ಗೆ ಏನು ತೊಂದರೆ ಇದೆ ಅಂತ ಅವರೇ ತಿಳಿಸ್ಕೊಡ್ತಾರೆ. ಆ ಥರ ಇಲ್ಲಿ ವಿಶೇಷವಾಗಿ ಇಲ್ಲಿ ನಡೀತಾ ಇರೋದು.
ಅಂದ್ರೆ ಅವ್ರ ಮುಖಾಂತರನೇ
ಹೌದು, ನಾ ಇಲ್ಲಿ ಯಾರಿಗೂ ಏನು ಹೇಳಲ್ಲ, ನೀವು ನೋಡಿರ್ತೀರಲ್ಲ, ಬೇಕಾದ್ರೆ ನೀವು ಅದರ ಅನುಭವ ಪಡ್ಕೊಳ್ಳಿ, ಅದು ನಿಮಗೂ ಗೊತ್ತಾಗುತ್ತೆ. ಅಲ್ಲಿ ಬಂದಿರೋ ಭಕ್ತಾದಿಗಳು ಕೇಳಿ ಅವರೇ ಹೇಳ್ತಾರೆ. ಆ ತ್ರಿಶೂಲ ಹಿಡ್ಕೊಂಡು ಬೆಳಕು ಬಂದು ಬೆಳಕಲ್ಲಿ ಯಾವ ದೇವ್ರು ಬರ್ತಾರೆ, ಏನಾದ್ರ ಪರಿಣಾಮ ಏನು ಅನ್ನೋದನ್ನೆಲ್ಲ ತಿಳಿಸ್ಕೊಟ್ಟು ಅವರು ಮಾತಾಡಿ ಹೋಗ್ತಾರೆ. ಅದು
ಯಾವ್ಯಾವ ಸಮಸ್ಯೆ ಬಗ್ಗೆ ಬರ್ತಾರೆ ಜಾಸ್ತಿ?
ಇಲ್ಲಿ ಬಂದು ಚೌಡಿ ಪ್ರಯೋಗ ಮತ್ತು ಗಾಳಿಗಳದ್ದು, ದೇವಭೂತಗಳದ್ದು, ಆರೋಗ್ಯ ಸಮಸ್ಯೆನೇ ಜಾಸ್ತಿ ಬರ್ತಾರೆ.
ವಿಶೇಷ ಪೂಜೆಗಳೇನು ಸರ್?
ವಿಶೇಷ ಪೂಜೆ ಬಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿವಸ ಅಮ್ಮನವ್ರಿಗೆ ಅಭಿಷೇಕ ಇರುತ್ತೆ.
ಅದು ಪ್ರಪಂಚದಲ್ಲಿ ಯಾರೂ ಅಭಿಷೇಕ ಮಾಡೋಕೆ ದೇವ್ರಿಗೆ ಬಿಡಲ್ಲ. ಇಲ್ಲಿ ಬಂದಂಥ ಭಕ್ತಾದಿಗಳ ಕೈಯಲ್ಲಿ ಅಭಿಷೇಕ ಮಾಡೋಂಥ ಅವಕಾಶ ಇದೆ. ಅದು ಬಂದು ಹೇಳಿದ್ರೆ ಅರ್ಥ ಆಗಲ್ಲ, ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದರೆ ಫಸ್ಟು ಅಮ್ಮನಿಗೆ ರಕ್ತಾಭಿಷೇಕದಲ್ಲಿ ಅಭಿಷೇಕ ಮಾಡಿ, ಮತ್ತು ಬಂದಿರೋ ಭಕ್ತಾದಿಗಳ ಕೈಯಲ್ಲಿ ಹಾಲು, ಮೊಸರು ಮತ್ತು ಅರಿಶಿನ, ಕುಂಕುಮ, ಪಂಚಾಮೃತಗಳಿಂದ ಬಂದಂಥ ಭಕ್ತಾದಿಗಳ ಕೈಯಲ್ಲಿ ಅಭಿಷೇಕ ಮಾಡಿಸ್ತೀರಿ. ಮತ್ತು ಆ ಬಂದಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಪ್ರತಿನಿತ್ಯ ಊಟದ ವ್ಯವಸ್ಥೆ ಖಂಡಿತ ಇಪ್ಪತ್ನಾಲ್ಕು ಅವರ್ ಇರುತ್ತೆ. ಒಂದು ದಿವಸ ಅಲ್ಲ, ಇಪ್ಪತ್ನಾಲ್ಕು ಅವರು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸ ಊಟದ ವ್ಯವಸ್ಥೆ ಇದ್ದೇ ಇರುತ್ತೆ. ಹಾಗಾಗಿ ಅಭಿ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಅಲ್ಲಿ ಅಮ್ಮನವ್ರಿಗೆ ರಕ್ತಾಭಿಷೇಕ ಮಾಡಿದಾಗ ಎಲ್ಲ ರೀತಿಯೂ ವ್ಯವಸ್ಥೆ ಇರುತ್ತೆ.
ಭಕ್ತಾದಿಗಳು ಏನು ಹೇಳ್ತಾರೆ ಆ, ದೇವಸ್ಥಾನಕ್ಕೆ ಬಂದು?
ಸರ್, ಈಗ ನೋಡ್ತಾ ಇದ್ರಲ್ಲ, ಎಲ್ಲರಿಗೂ ಒಳ್ಳೇದಾಗಿರೋದಕ್ಕೆ ಅವ್ರು ನಾಲ್ಕು ಜನನ ಕರ್ಕೊಂಬರ್ತಾರೆ. ಈಗ ಒಳ್ಳೇದಾಗಿಲ್ಲ ಅಂದ್ರೆ ಯಾರು ಬರಲ್ಲ. ಹಾಗಾಗಿ ಆ ತ್ರಿಶೂಲ್ ಇಟ್ಕೊಂಡು ಬೆಳಕಲ್ಲಿ ನೋಡಿಬಿಟ್ಟು ಅವರೇ ಬೇರೆಯವ್ರನ್ನ ಕ ಈ ಥರ ಹೇಳಿ, ಈ ಥರ ನನಗೆ ಹಿಂಗೆ ಹೋಗಿದ್ದಿಲ್ಲ ಒಳ್ಳೇದಾಗಿದೆ ಬನ್ನಿ ಅಂತ ಅವರೇ ಕರ್ಕೊಂಬರ್ತಾರೆ.
ಈಗ ಏನಾರ ಸಮಸ್ಯೆ ಇತ್ತು ಏನಾಯಿತು ಅಂದ್ರೆ ಪರಿಹಾರ ಹೇಗೆ ಮಾಡ್ಕೊಡ್ತೀರಾ ನೀವು?
ಅದು ನಾವು ಬಂದು ಇಲ್ಲಿ ಹೋಮ ಮಾಡ್ತೀರಿ, ಹೋಮ ಮಾಡಿ ಇಲ್ಲಿ ಮಾಡ್ತೀರಿ, ಮತ್ತು ಸ್ಮಶಾನದಲ್ಲಿ ಹೋಮ ಮಾಡಿ ಅದನ್ನು ಅಲ್ಲೇ ಸಂಹಾರ ಮಾಡಿ ಮತ್ತು ನಾವು ಅವ್ರ ಮನೆಗೆ ಹೋಗ್ತೀರಿ. ಅದು ಎಲ್ಲಿ ನಮ್ಮ ದೇಶದಲ್ಲಿ ಯಾವುದೇ ಮೂಲೆ ಇರಲಿ, ಆ ಮನೆಗೆ ಹೋಗಿ ನಾವು ಒಂದು ಹತ್ತು ನಿಮಿಷ ಕೆಲಸ ಇರುತ್ತೆ, ಪೂಜೆ ಇರುತ್ತೆ, ಆ ಪೂಜೆ ಮುಗಿಸ್ಕೊಂಡು ಮತ್ತೆ ನಾವು ರಿಟರ್ನ್ ಆಗ್ತೀರಿ.
ಅಂದ್ರೆ ಶಾಶ್ವತ ಪರಿಹಾರ ಕೊಡ್ತೀರಾ?
ಹೌದು, ಶಾಶ್ವತ ಪರಿಹಾರನೇ ಅದು, ಆ ಜೀವನ ಪರ್ಯಂತ.
ಅಂದ್ರೆ ಈ ಜಾಗದಲ್ಲೇನೆ ನೆಲೆಸ್ಬೇಕು ಅಂತ ಪ್ರೇರಣೆ ಯಾವಾಗ ಆಯ್ತು ಗುರುಗಳೇ ಇಲ್ಲಿ?
ಸರ್, ಅದು ಬಂದು ಎರಡು ಸಾವಿರದ ಎಂಟರಲ್ಲಿ ನಮಗೆ ಒಬ್ಬರು ಅಘೋರಿ ಇದ್ರು, ಯಾರು ಗೋಪಿ ಅಂದ್ಬಿಟ್ಟು, ಅವ್ರು ಶ್ರೀಶೈಲಮಲ್ಲಿದ್ದಾರೆ. ಅವರು ಹೇಳಿದ್ದು ನನಗೆ ಈ ಥರ ಅಲ್ಲಿ ಅಮ್ಮನ ನೆಲೆಸಿದ್ದಾಳೆ, ನನಗೂ ಗೊತ್ತಿಲ್ಲ ಎಷ್ಟು ವರ್ಷದಿಂದ ಅಂತ. ಅಲ್ಲಿ ನೀನು ಅಮ್ಮನಕ ಒಂದು ನೆರಳು ಮಾಡು, ಆಮೇಲೆ ಹೇಳ್ತೀಯ ಅಂತ ಹೇಳಿದ್ರು. ಅದೇ ಥರ ಅವ್ರ ಮಾತು ನಾನು ಒಂದು ಮೂರು ವರ್ಷ ಧಿಕ್ಕರಿಸಿದ್ದೆ, ಯಾಕಂದ್ರೆ ನಮ್ಗೆ ಇಂಟ್ರೆಸ್ಟ್ ಇರಲಿಲ್ಲ ಇದರಲ್ಲೆಲ್ಲ. ಹಾಗಾಗಿ ಅದಾದಮೇಲೆ ಅಮ್ಮನೇ ನೈಟ್ ಹೊತ್ತು ಕನಸಿನಲ್ಲಿ ಬಂದು ಎಲ್ಲ ಮಾತಾಡೋಕೆ ಹಿಡಿದ್ರು, ಮತ್ತು ಡೈರೆಕ್ಟಾಗಿ ಹೆಣ್ಣಿನ ವಾಯ್ಸ್ ಕೇಳಿಸೋದು, ಮಲಗಿದ್ರು ಬಿಡ್ತಾರಿಲ್ಲ. ಹಾಗಾಗಿ ನಾವು ಆಮೇಲೆ ಇಲ್ಲಿ ಹುತ್ತ ಇದೆ, ಆ ಹುತ್ತಕ್ಕೆ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದು. ಆಮೇಲೆ ಅದು ತೆಂಗಿನ ಮರ ತನಗೆ ತಾನಾಗೆ ಸೃಷ್ಟಿಗೊಂಡ್ಕೊಂಡಿರೋದು, ನಾವು ಉಣಿದ್ದೆಲ್ಲ ಏನಿಲ್ಲ. ಮೂರು ಉಣಿತು, ಒಂದು ಹಸು ಮೇದು ಹೋಯಿತು, ಇನ್ನೆರಡು ಮಾತ್ರ ಶಾಶ್ವತ ಉಳ್ಕೊಂಡಿದ್ದಾವೆ.
ಈ ಸತಿ ಕುಂಭಮೇಳ ನಡೀತಿದೆ ಕಾಶಿಲಿ, ಹೋಗ್ತಾ ಇದ್ದೀರಾ ಅಂತ ಏನು ಏನು ವಿಶೇಷ ಇರುತ್ತೆ ಸರ್?
ಹೌದು ಸರ್, ಖಂಡಿತ. ಅದು ಅಘೋರಿಗಳು ಬರೋಕೆ ಹೇಳಿದ್ದಾರೆ, ಅಲ್ಲಿ ಪೂಜೆಗಳಿರುತ್ತಲ್ಲ, ಆ ಪೂಜೆಗಳಿಗೆ ನೀವು ಭಾಗವಹಿಸ್ಬೇಕಂತ ಫೋನ್ ಮಾಡ್ತಾನೆ ಇರ್ತಾರೆ. ಮತ್ತು ಬಂದಿದ್ದು ಲಾಸ್ಟ್ ಟೈಮ್ ಬಂದಾಗ ಹೇಳಿದರು. ಹಾಗಾಗಿ ಈಗ ಒಂಬತ್ತನೇ ಜನವರಿ ಒಂಬತ್ತನೇ ತಾರೀಕು ಇಲ್ಲಿಂದ ನಾವು ಬಿಡ್ತಾ ಇದ್ದೀವಿ ಸರ್.
ಇಲ್ಲಿ ಕರ್ಸೋಂತ ಏನಾರ ಮಾಡ್ತೀರಾ?
ಇಲ್ಲ, ಅವರೇ ಬರ್ತಾ ಇರ್ತಾರೆ, ನಾವು ಕರ್ಸೋ ಅವಶ್ಯಕತೆನೇ ಇಲ್ಲ, ಅವರೇ ಬರ್ತಾರೆ ಇಲ್ಲಿಗೆ, ಅಘೋರಿಗಳೇ ಬರ್ತಾ ಇರ್ತಾರೆ ಈ ಥರ.
ಅಂದ್ರೆ ಇಲ್ಲಿ ಯಾವ ರೀತಿ ಬರೋದು, ವಿಳಾಸ ಯಾವ ರೀತಿ ಜನರಿಗೆ ಬರೋದು?
ಸರ್, ಇದು ಬಂದು ಭಕ್ತರಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕರ್ನಾಟಕ ರಾಜ್ಯ.
ಓಕೆ, ಬಸ್ ವ್ಯವಸ್ಥೆ ಎಲ್ಲ ಇದೆಯಾ?
ಬಸ್ನ ವ್ಯವಸ್ಥೆ ಅಷ್ಟಾಗಿ ಹೆಚ್ಚಾಗಿಲ್ಲ. ಹೊಸಕೋಟೆಯಿಂದ ಬಂದರೂ ಆಟೋ ಬರಬೇಕು, ವೈಟ್ ಫೀಲ್ಡಿಂದ ಬಂದರೂ ಆಟೋನಲ್ಲಿ ಬರಬೇಕು. ಹೆಚ್ಚಾಗಿ ಬಸ್ನ ವ್ಯವಸ್ಥೆ ಇಲ್ಲ
ಒಟ್ಟಾರೆ ನಂಬಿಕೆ ಇಟ್ಕೊಂಡು ಬನ್ನಿ.
ಸರ್. ನಂಬಿಕೆ ಇಟ್ಟು ಬಂದ್ರೂ ಆಗುತ್ತೆ, ನಂಬಿಕೆ ಇಟ್ಟು ಇಲ್ದಿರ ಬಂದ್ರೂ ಹಾಗೆ ಆಗುತ್ತೆ. ಅದು ನಂಬಿಕೆ ಇಟ್ಟು ಬಂದರೆ ಅಂತೇನಿಲ್ಲ. ಅಲ್ಲಿ ನಂಬಿಕೆ ಇಲ್ಲ, ನನಗೆ ಪರೀಕ್ಷೆ ಮಾಡೋಣ ಬಂದವರು ಎಷ್ಟೋ ಜನ ಅಮ್ಮನಿಗೆ ಶರಣಾಗಿ ಹೋಗಿದ್ದಾರೆ
ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಸರ್. ಅದು ಅವ್ರವ್ರ ಇಚ್ಛೆ, ನಾನು ಯಾರನ್ನೂ ಬನ್ನಿ ಅಂತ ಹೇಳಲ್ಲ, ಬರಬೇಡ ಅಂತ ಹೇಳಲ್ಲ. ಅದು ಅಮ್ಮನ್ನ ದರ್ಶನ ಮಾಡಬೇಕು, ನಿಮ್ಗೆ ಇಷ್ಟ ಆಯಿತು ಆ ಅಮ್ಮ ಕರ್ಸ್ಕೊಂಡ್ರೆ ನೀವು ಬನ್ನಿ, ಇಲ್ಲ ನಿಮ್ಮ ಕಷ್ಟ ಇದ್ದರೆ ಬಗೆಹರಿಸ್ಕೊಂಬೇಕನ್ನಂಗಿದ್ರೆ ನೀವು ಬನ್ನಿ, ಇಲ್ಲಾಂದರೆ ಅದು ನಿಮ್ಮ ಇಚ್ಛೆ. ಅದು ನಾನು ಯಾರಿಗೂ ಯಾವುದೇ ಇದರಲ್ಲಿ ನೀವು ಬನ್ನಿ ನೀವು ಬನ್ನಿ ಅಂತ ನಾನು ಯಾರಿಗೂ ಹೇಳಿಲ್ಲ, ನಾನು ಹೇಳೋದು ಇಲ್ಲ. ಯಾಕಂದರೆ ಅವ್ರವ್ರ ಇಚ್ಛೆ ಇರುತ್ತೆ ಅದು. ಅವರು ಕಷ್ಟ ಬಗೆಹರಿಬೇಕಂದ್ರೆ ಅಮ್ಮನ ಹತ್ರ ಬರೇ ಬರ್ತಾರೆ, ಅವ್ರು ಬಗೆಹರಿಸ್ಕೊಡ್ತಿದ್ರೆ ಅಮ್ಮನೇ ಕರ್ಸ್ಕೊಂತಾರೆ.
Okay okay.
ನಮಸ್ತೆ.